ಉಲ್ಲಾಸದಿಂದ ಸಣ್ಣ ದನಿಯಲ್ಲಿ ಆಡಿಕೊಳ್ಳುತ್ತಾ ಕುಕ್ಕರ್ ಜೋಡಿಸುತ್ತಿದ್ದೆ. ಹಿಂದೆ ಏನೋ ಜೋರಾಗಿ ಗುಟುರು ಹಾಕಿದ ಶಬ್ದ ಕೇಳಿ ಬೆಚ್ಚಿ ಬಿದ್ದು ಗಾಬರಿಯಿಂದ ಹಿಂತಿರುಗಿ ನೋಡಿದ್ದೆ. ಹೃದಯ ದಡ್ಡೆಂದು ಸೂರಿಗೆ ಬಡಿದು ನೆಲಕ್ಕೆ ರಪ್ಪನೆ ಅಪ್ಪಳಿಸಿದಂತಾಯ್ತು. ಎದುರಿಗೆ ಕಂಡ ದೃಶ್ಯ ನೋಡಿ ನನ್ನ ಕಣ್ಣನ್ನ ನಾನೇ ನಂಬದಾದೆ. ಇದೇನು ನಿಜವೋ ಭ್ರಮೆಯೋ ಒಂದೂ ಅರಿಯದಾಯ್ತು. ಯಾವುದೋ ಪೌರಾಣಿಕ ಚಲನಚಿತ್ರದಲ್ಲಿ ನೋಡಿದ್ದ ದೃಶ್ಯವೇ. ಭರ್ಜರಿ ದೇಹ, ಮುಖವನ್ನೆಲ್ಲ ಆವರಿಸಿದ್ದ ಗಿರ್ಜಾ ಮೀಸೆ, ಕೆಂಡಗಣ್ಣು, ಮಾಂಸಲ ರೆಟ್ಟೆ, ಹಂಡೆ ಹೊಟ್ಟೆ, ಅಂತಹ ಬೆಟ್ಟದಂಥ ಆಸಾಮಿಯನ್ನ ಒತ್ತರೂ ಕೊಂಚವೂ ಕುಗ್ಗದ ಅರಳು ಒಳ್ಳೆಯಿಂದ ನನ್ನನ್ನೇ ಕೆಕ್ಕರಿಸಿ ನೋಡುತ್ತಿದ್ದ ಟಾರುಗೊಪ್ಪ ದೆವ್ವಗಾತ್ರದ ಕೋಣನನ್ನ ಕಂಡಾಗ ನನ್ನ ಜಂಘಾಬಲವೇ ಉಡುಗಿ ಹೋದಂತಾಯ್ತು. ಅಯ್ಯೋ ದೇವ್ರೇ, ಇದೇನು ಗ್ರಹಚಾರ ಬಂದು ವಕ್ರಿಸಿತಪ್ಪ ನಂಗೆ. ಈ ಕಳ್ಳನ ಜೊತೆ ಈ ದೈತ್ಯ ಪ್ರಾಣಿಯೂ ನನ್ನನ್ಯಾಕೆ ಹೀಗೆ ದುರ್ಗುಟ್ಕೊಂಡು ನೋಡ್ತಿದೆ? ನಾನೇನ್ ತಪ್ಪು ಮಾಡಿದ್ನಪ್ಪ ಅಂತ ಮಹಾ ಅಪರಾಧ ಎಂದು ಗಲಿಬಿಲಿಯಿಂದ ಕೈ ಚಿವುಟಿ ನೋಡಿಕೊಂಡೆ. ಚರ್ಮ ಚುರುಗುಟ್ಟಿತು, ಅನುಮಾನವೇ ಇಲ್ಲ. ಥೇಟ್ ಸಿನಿಮಾ ಪರದೆ ಮೇಲೆ ಕಂಡ ಗೆಟಪ್ನಲ್ಲಿದ್ದ ಭೂಲೋಕದಲ್ಲಿ ಯಮರಾಜ. ಒಂದು ಗಳಿಗೆ ಉಸಿರೇ ನಿಂತ ಹಾಗಾಯ್ತು. ಅಡುಗೆ ಮನೆಯ ಬಾಗಿಲುದ್ದಕ್ಕೂ ಆವರಿಸಿ ನಿಂತ ಎರಡು ದಡುತಿ ಆಕೃತಿಗಳು. ಹ್ಞೂ, ಈಗಿಂದೀಗ್ಲೇ ನಡಿ, ನಿನ್ನ ಟೈಮ್ ಮುಗೀತು. ಪರ್ವತದಿಂದ ಬಂಡೆಗಳು ಒಂದೊಂದೇ ಗುಡುಗುಡು ಕೆಳಗುರುಳಿ ಬಿದ್ದಂತೆ ಗರ್ಜಿಸಿತು ಆ ಕಂಠ. ಅದರ ಹಿಮ್ಮೇಳನದಲ್ಲಿ ಆ ಕೋಣವು ಹುಂಕರಿಸಿತು ಗಡುಸಾಗಿ. ಬಾಗ್ಲಲ್ಲಿ ಅನಾಮತ್ತು ಕಾಣಿಸಿಕೊಂಡ ಆ ದೈತ್ಯ ದೇಹಿಯ ಆಜ್ಞೆ ಕೇಳಿ ತಲ್ಲಣಿಸಿ ಹೋದೆ. ಇದ್ಯಾಕೆ ಹೀಗೆ ಬೆಪ್ಪಾಗಿ ನಿಂತೆ? ಈಗಲೇ ಈಗಿಂದೀಗ್ಲೇ ಹೊರಡು, ನಿನ್ನ ಆಯುಷ್ಯ ಮುಗೀತು, ಇನ್ನೊಂದು ಗಳಿಗೆಯೂ ತಡ ಮಾಡೋ ಹಾಗಿಲ್ಲ. ಹ್ಞೂ, ರೆಡಿಯಾಗು ಎನ್ನುತ್ತಾ ಯಮಲೋಕದ ರಾಜ ಸಾಕ್ಷಾತ್ ಯಮಧರ್ಮರಾಯ ಕೋಣದ ಮೇಲೆ ಕೂತುಕೊಂಡೆ ಕೈಯಲ್ಲಿ ಹಿಡಿದಿದ್ದ ಪಾಶವನ್ನ ಕುಣಿಕೆ ಮಾಡಿ ನನ್ನ ಕುತ್ತಿಗೆಗೆ ಸರಿಯಾಗಿ ಬೀಸಿ ಒಗೆಯಬೇಕು ಅನ್ನುವಷ್ಟರಲ್ಲಿ ನಾನು, ಸ್ವಲ್ಪ ತಡಿಯಪ್ಪ ಮಾರಾಯ, ಒಂದೇ ಒಂದು ನಿಮಿಷ, ಈಗ ತಾನೇ ಕುಕ್ಕರ್ ಇಟ್ಟಿದ್ದೀನಿ, ಇನ್ನೂ ಒಂದು ವಿಷಲ್ ಕೂಡ ಹಾಕಿಲ್ಲ, ಪ್ಲೀಸ್ ಕಣಯ್ಯ, ಮೂರು ವಿಷಲ್ ಕೂಗ್ತಿದ್ದ ಹಾಗೆ ಆರಿಸ್ಬಿಟ್ಟು ಬಂದ್ಬಿಡ್ತೀನಿ, ಇಲ್ದಿದ್ರೆ ಈ ಕುಕ್ಕರ್ನ ಆರ್ಸೋಕೆ ಮನೆಯಲ್ಲಿ ಯಾರಿದ್ದಾರೆ ಹೇಳು? ಆಮೇಲೆ ಏನಿಲ್ಲ, ದೇವರೇ ಗತಿ. ಕುಕ್ಕರ್ ವಿಷಲ್ ಹಾಕಿ ಹಾಕಿ ಸೋತು ಒಳಗಿನ ನೀರೆಲ್ಲ ಖಾಲಿಯಾಗಿ ಕುಕ್ಕರ್ ಬಸ್ಟ್ ಆಗ್ಬಿಡುತ್ತೆ ಅಷ್ಟೇ. ಆಮೇಲೆ ಮನೆಯೆಲ್ಲ ರಣರಂಪು ಆಗ್ಬಿಡುತ್ತೆ. ರೂಫ್ ಎಲ್ಲ ತೂತು ಬಿದ್ದು ಸುತ್ತಲಿನ ಸಾಮಾನೆಲ್ಲ ಚೆಲ್ಲ ಪಿಲ್ಲಿಯಾಗಿ ಕುಕ್ಕರ್ ಕರಗಿ ಹೋಗಿ ಸೊಟ್ಟ ಪಟ್ಟಿಯಾಗಿ ಒಳಗಿನ ಅಕ್ಕಿ ಬೇಳೆ ತರಕಾರಿ ಎಲ್ಲ ಸುತ್ತ ಸೆಳೆದು ಅಡುಮನೆ ಗೊಬ್ಬರದ ಗುಂಡಿಯಾಗ್ಬಿಡುತ್ತೆ. ದಯವಿಟ್ಟು ಯಮಣ್ಣ, ಒಂದೈದು ನಿಮಿಷ ಪೇಷಂಟ್ ಆಗಿರಪ್ಪ, ಈ ಅನಾಹುತವೆಲ್ಲ ಆಗೋದು ಬೇಡ. ನಾನು ನಿನ್ನ ಜೊತೆ ಬರೋದಂತೂ ಗ್ಯಾರಂಟಿ, don't worry, cooker ಆರ್ಸೇ ಬರ್ತೀನಿ ಇರು ಎಂದು ಎದುರು ನಿಂತವನನ್ನ ದೈನ್ಯವಾಗಿ ಗೋಗರೆದು ಕೇಳಿಕೊಂಡೆ. ಏನ್ ಅನ್ಸಿತೋ ಏನೋ, ಮುಖವನ್ನ ಆತ ಒಂದು ನಮೂನೆ ವಕ್ರ ಮಾಡಿ ಸಿಡುಕಿನಿಂದ ಹ್ಞೂ ಆಯ್ತಾಯ್ತು ಎಂದು ಕೂತಲ್ಲೇ ಅಸಹನೆಯಿಂದ ಈಜಾಡಿದ. ಅಷ್ಟರಲ್ಲಿ ಕುಕ್ಕರ್ ವಿಷಲಾಯ್ತು, ನಾನು ಆರಿಸಿದ್ದೂ ಆಯ್ತು. ಯಮರಾಯ ಮುಖ ಹೊರಳಿಸಿ, ಹಾ ಆಯ್ತಲ್ಲ, ಇನ್ನು ನಡಿ ಮತ್ತೆ ಎಂದವನ ಗಮನ ಗೋಡೆ ಗಡಿಯಾರದತ್ತ ಹೊರಳಿ ಮುಖ ಹುಳ್ಳಗಾಯ್ತು. ಕಡೆಗೂ ಗಳಿಗೆ ಸಾಧಿಸಕ್ಕೆ ಆಗ್ಲಿಲ್ಲ. ಅಸಮಾಧಾನದ ಬುಗುಬುಗು. ನಾನು ಮಾತ್ರ ನಿಂತಲ್ಲಿಂದ ಇಂಚು ಕದಲಿಲ್ಲ. ಮತ್ತೇನ್ ನಿನ್ಗೋಳು? ಅಲ್ಲೂ ಕಟಕಟ ಎಂದಿತು. ನಾನು ಎಂಜಲು ನುಂಗುತ್ತಲೇ ಅಂಜುತ್ತಾ ಅಳುಕುತ್ತಾ ನುಡಿದೆ. ನಾನು ಈಗ ನಿನ್ ಜೊತೆ ಹೊರಟ್ಬಿಟ್ರೆ ಈ ಕುಕ್ಕರ್ನಲ್ಲಿ ಬೆಂದಿರೋ ಪದಾರ್ಥವೆಲ್ಲ ರಾತ್ರಿವರೆಗೂ ಹಾಗೆ ಕೂತಿರುತ್ತೆ, ನಾಳೆ ತಂಗಳಾಗಿ ಅಳ್ಸೋವರೆಗೂ. ಅದಕ್ಕೆ ನಾನೇನ್ ಮಾಡುವಂತೀಯ? ಅಷ್ಟರಲ್ಲಿ ನನ್ನ ಗಂಟಲಲ್ಲಿ ಗೊರಗೊರ, ಕಣ್ಣಂಚು ಹನಿ ಹನಿ. ಅಯ್ಯ ಪ್ಲೀಸ್ ಯಮಣ್ಣ, ನನಗಿರೋ ನಾಲ್ಕು ಜನ ಅಣ್ಣಂದಿರ ಜೊತೆ ನೀನು ಐದನೇ ಅಣ್ಣ ಅನ್ಕೋತೀನಿ, ಈ ತಂಗಿ ಕಷ್ಟ ಸ್ವಲ್ಪ ಕೇಳಿಸ್ಕೊಳಪ್ಪ. ನಮ್ಮ ಮನೇಲೋ ಬರೀ ಗಂಡ್ಪಾಳ್ಯ, ಇವರು ಅಮ್ಮನ ಮುದ್ದಿನ ಮಗನಾಗಿ ಬೆಳೆದಿರೋ ಆಸಾಮಿ. ಈ ಸಾಮಾನುಗಳನ್ನು ಆ ಕಡೆ ಈ ಕಡೆ ಸರ್ಸೋ ಜಾಯ್ಮಾನದವರಲ್ಲ ಅಂತ ಸೋಮಾರಿ ಅಮಾಯಕರು. ಇನ್ನಿವ್ರ ಮಕ್ಕಳು ಕೇಳಬೇಕೆ ಇವರನ್ನ ಮೀರಿಸ್ತಾರೆ. ಅದೂ ಅಲ್ಲದೆ ಇಬ್ರು ಗಂಡ್ಮಕ್ಳು, ಅವ್ರು ಯಾಕೆ ಹೆಣ್ಮಕ್ಳ ಥರ ಕೈ ಬಾಯಿ ಸುಟ್ಕೊಂಡು ಒದ್ದಾಡಬೇಕು ಅಂತ ನಾನು ಅವರಿಗೆ ಏನು ಕೆಲಸನೇ ಕಲಿಸ್ಲಿಲ್ಲ. ಪಾಪ ಓದೋ ಹುಡುಗರು, ದೊಡ್ಡವನು ಇಂಜಿನಿಯರಿಂಗು, ತುಂಬ ಅಸೈನ್ಮೆಂಟ್ಸು, ತುಂಬ ಓದೋದಿರುತ್ತಪ್ಪ. ಸದ್ಯ ಒತ್ತೊತ್ತಿಗೆ ತಿಂದರೆ ಸಾಕು ಅನಿಸ್ಬಿಟ್ಟಿದೆ. ಇನ್ನು ಚಿಕ್ಕದು ಪಾಪ ಮಿಡ್ಲ್ ಸ್ಕೂಲ್ನಲ್ಲಿದೆ. ಕಡೆ ಮಗು ಅಂತ ತುಂಬ ಮುದ್ದಾಗಿ ಸಾಕಿದ್ದೀವಿ, ಅದಕ್ಕೇನೂ ತಿಳಿದು. ಬೆಳಿಗ್ಗೆ ನಾನೇ ತಿಂಡಿ ತಿನ್ನಿಸಿ ಡಬ್ಬಿಗೆ ಹಾಕೊಟ್ಟು ಸ್ಕೂಲ್ವರೆಗೂ ಬಿಟ್ಟು ಬಂದೆ. ಶ್, ಇದೇನು ದೊಡ್ಡ ಕಂತೆ ಪುರಾಣವೇ ಒದರಕ್ಕೆ ಶುರು ಮಾಡ್ಕೊಂಡಿಲ್ಲ. ಹ್ಞೂ, ಯಾರು ಕೇಳಿದ್ರು ನಿನ್ನ ಈ ಸಂಸಾರದ ವೃತ್ತಾಂತನ ಸಾಕು ಮಾಡುವಂತಳಾಗು, ಹೆಚ್ಚಿಗೆ ಮಾತು ಬೇಡ, ಬಾಯಿ ಮುಚ್ಕೊಂಡು ಈಗಲೇ ಹೊರಡ್ತೀಯೋ ಇಲ್ವೋ ಎಂದು ಗುರುಗುಟ್ಟಿದ್ದ ಕೋಣ ವಾಹನ ಯಮರಾಜ. ಅವನ ಗಡಸು ಕಂಠಕ್ಕೆ ಪತರಗುಟ್ಟಿ ಹೋದೆ. ಆದರೂ ಅವನ ಮುಂದೆ ಮುಖ್ಯ ಪ್ರಾಣನಂತೆ ಕೈ ಜೋಡಿಸಿ ನಿಂತು, ನಿಂದ ಮೈಯ ಕಣ್ಣಣ್ಣ, ಒಂದೈದು ನಿಮಿಷ ಇರಣ್ಣ, ಕುಕ್ಕರ್ ಕೂಲಾದ ತಕ್ಷಣ ತರಕಾರಿ ಹೋಳು ಬೇಳೆ ಎಲ್ಲ ಸೇರಿಸಿ ಹುಳಿ ಉಪ್ಪು ಖಾರ ಹಾಕಿ ಒಂದು ಕುದಿ ಕುದಿಸಿ ಬಂದ್ಬಿಡ್ತೀನಿ. ಒಗ್ಗರಣೆ ಹಾಕದಿದ್ರು ಪರವಾಗಿಲ್ಲ, ಒಂದು ಹುಳಿ ಅಂತ ಆದ್ರೆ ಸಾಕು. ಯಾಕಂದ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಇಂಜಿನಿಯರಿಂಗ್ ಓದೋ ಹುಡುಗ ಬರ್ತಾನೆ, ಅವನ ಹಿಂದೆನೆ ಸಣ್ಣದು. ಆಗ್ಲೇ ಹೇಳಿದ್ನಲ್ಲಣ್ಣ, ಎರಡಕ್ಕೂ ಏನು ಕೆಲಸ ಬರೋದು ಅಂತ. ಬೆನ್ಮೂಳೆ ಮುರಿಯೋ ಹಾಗೆ ಪುಸ್ತಕದ ಲಗೇಜ್ ಹೊತ್ತು ಸುಸ್ತಾಗಿ ಬಂದಿರುತ್ತೆ, ಹೊಟ್ಟೆ ಬೇರೆ ಹಸ್ತಿರುತ್ತೆ. ಬರೀ ಅನ್ನ ಕಟ್ಕೊಂಡು ಏನ್ ಮಾಡ್ತ್ವೆ? ಊಟ ಅಂದ್ಮೇಲೆ ಕೊಂಚ ಸಾರು ಹುಳಿ ಬೇಡವೆ? ಅದಕ್ಕೆ ಬೇಗ ಬೇಗ ಹುಳಿ ಮಾಡಿ ಕೆನೆ ಮೊಸರು ಕಡಿದು ಟೇಬಲ್ ಮೇಲಿಟ್ಟು ಬರ್ತೀನಿ ಕಣಣ್ಣ ಎಂದು ದೈನ್ಯಳಾಗಿ ಬೇಡುತ್ತಾ ಬೇಗ ಬೇಗ ಇನ್ನೂ ಆರದಿದ್ದ ಕುಕ್ಕರ್ಗೆ ತಣ್ಣೀರು ಚಿಮುಕಿಸಿ ಕೂಲ್ ಮಾಡಿ ಒಳಗಿನ ಬಟ್ಟಲುಗಳನ್ನ ತೆಗೆದು ಹುಳಿ ಮಾಡಿ ಟೇಬಲ್ ಮೇಲಿರಿಸಿ ಬಂದು ಅನ್ನ, ಉಪ್ಪಿನಕಾಯಿ, ಮೊಸರು ಸಕಲವನ್ನ ಅಣಿಗೊಳಿಸಿ ಹಣೆಯ ಮೇಲೆ ಇಟಾಡುತ್ತಿದ್ದ ಬೆವರನ್ನ ಸೆರಗಿನಿಂದ ಒತ್ತಿಕೊಳ್ಳುತ್ತಿದ್ದವಳಿಗೆ ಯಮರಾಯನ ಅಸಹನೀಯ ಓಂಕಾರ ಕೇಳಿ ಎದೆ ದಡ್ಡೆಂದು ಕಣ್ಣು ಕತ್ತಲಿಟ್ಟಂತಾಯ್ತು. ಬೇರೆ ವಿಧಿಯೇ ಇಲ್ಲ, ನನ್ನ ಆಯುಷ್ಯ ಮುಗ್ದಿದೆ, ಒಂದು ಗಳಿಗೆಯೂ ತಡ ಮಾಡುವಂತಿಲ್ಲ, ನಿಂತ ಗಳಿಗೆಯಲ್ಲೇ ಹೊರಡಬೇಕಾದ ದೌರ್ಭಾಗ್ಯ ನನ್ನದು ಎಂದು ನೆನೆಸಿಕೊಂಡವಳಿಗೆ ಕೊರಳುಬ್ಬಿ ಬಂತು. ಮಕ್ಕಳು ಇನ್ನೂ ಚಿಕ್ಕವರು, ನನ್ನ ಸಾವಿನ ನಂತರ ಅವರ ಪಾಲನೆ ಪೋಷಣೆ ಒಮ್ಮೆಲೇ ಎಲ್ಲ ಜವಾಬ್ದಾರಿ ಅವ್ರ ಮೇಲೆ. ಗಂಡನಿಗೊದಗಿದ ಅನಾಥ ಪರಿಸ್ಥಿತಿ ನೆನೆದು ಬಿಕ್ಕಳಿಸತೊಡಗಿದೆ. ಏ ನಿಂದೇನಿದು ಗೋಳು, ನಿಗಿ ನಿಗಿ ಕೆಂಡದ ಕಣ್ಣು. ನಿಜವಾಗಿ ನನ್ನೊಬ್ಳನ್ನ ಮಾತ್ರ ಕರ್ಕೊಂಡು ಹೋಗ್ತಿಲ್ಲ ನೀನು ಯಮಧರ್ಮರಾಜ. ನನ್ನ ಹಿಂದೆ ನನ್ನ ಸಂಸಾರ ಪೂರ. ನನ್ನನ್ನು ಒಂದು ಕ್ಷಣವೂ ಬಿಟ್ಟಿರ್ಲಾರದ ನನ್ನ ಯಜಮಾನರು ಬದುಕಿದ್ದು ಹೆಣವಾಗಿ ಹೋಗ್ತಾರೆ. ಪಾಪ ನಾನಿಲ್ದೆ ಅದೆಷ್ಟು ಕೈ ಬಾಯಿ ಸುಡ್ಕೋತಾರೋ ಏನೋ. ಮನೆ ಹೇಗೆ ಮ್ಯಾನೇಜ್ ಮಾಡೋದು ಅಂಬೋದೇ ಅವರು ಕಾಣರು. ಮನೆ ಒಳಗೆ ಹೊರಗೆ ಎರಡೂ ಕಡೆನೂ ನಾನೇ ದುಡಿತಿದ್ದೀನಿ ಮಾರಯ್ಯ. ದಿನದಿಂದ ದಿನಕ್ಕೆ ಬೆಲೆಗಳು ಏರ್ತಿರೋ ಈ ದಿನಗಳಲ್ಲಿ ಇಬ್ರು ದುಡಿದ್ರೇನಪ್ಪ ಒಂದು ಸಂಸಾರ, ಮಕ್ಕಳ ವಿದ್ಯಾಭ್ಯಾಸ. ನನ್ನ ವಿಷಯ ಬಿಡು, ನಾನು ಹೋದ್ಮೇಲೆ ಇವರೊಬ್ಬರೇ ಇಷ್ಟು ದೊಡ್ಡ ಹೊರೆ ಹೊತ್ಕೋಬೇಕು, ಜೊತೆಗೆ ಒಲೆ ಮುಂದೆನೂ ಬೇಯಬೇಕು. ಅಯ್ಯೋ ಗ್ರಾಚಾರವೇ, ಕಂಠ ಗದ್ಗದಿತವಾಯ್ತು. ಏನಾಗಂದ್ರೆ ನಿನ್ ಬದಲು ನಾನ್ ಸೌಟಿಟ್ಕೊಂಡು ಬಾಣಸಿಗನ ಪಾಠ ಮಾಡ್ಬೇಕು ಅಂತ ಸೂಚನೆ ಕೊಡ್ತಿದ್ದೀಯೇನು ಎಂದು ಎದುರಿಗೆ ವಾಹನ ರೂಢನಾಗಿದ್ದ ದೈತ್ಯಾಕೃತಿ ಜಲ್ಲನೆ ಕೋಣದ ಮೇಲಿಂದ ಕೆಳಗೆ ಜಿಗಿದು ಕೋಪದಿಂದ ಕಾಲನ್ನ ನೆಲಕ್ಕೆ ಅಪ್ಪಳಿಸಿತು. ನೆಲ ಅದುರಿದ ರಭಸಕ್ಕೆ ಕಪಾಟಿನಲ್ಲಿದ್ದ ಡಬ್ಬಗಳೆಲ್ಲ ಗಡಗಡನೆ ಅಲ್ಲಾಡಿ ಸಾರಿನ ಪುಡಿಯ ಡಬ್ಬ ಕೆಳಗೆ ಬಿದ್ದು ಹೋಗಿ ಒಳಗಿದ್ದ ಪುಡಿಯೆಲ್ಲ ನೆಲದ ಮೇಲೆ ಚೆಲ್ಲಿತು. ಸುತ್ತಲಿಟ್ಟಿದ್ದ ಪಾತ್ರೆಗಳೆಲ್ಲ ಕಿಂಕಿಣಿಸಿದವು. ಅರರೆ, ಎಂತ ಕೆಲಸ ಮಾಡ್ದೆಣ್ಣ, ಕಷ್ಟಪಟ್ಟು ಮಾಡಿದ್ದ ಸಾರಿನ ಪುಡಿಯನ್ನೆಲ್ಲ ಹಾಳು ಮಾಡ್ದೆಲ್ಲ. ಅಲ್ಲಪ್ಪ, ಇನ್ಮೇಲೆ ನಾನು ಇರಲ್ಲ, ಇವ್ರು ಹೇಗೆ ಸಾರು ಮಾಡ್ಕೋಬೇಕು ಹೇಳು. ಸಾರಿಲ್ಲದೆ ಇದ್ರೆ ನಮ್ಮ ಹುಡುಗರು ತುತ್ತೇ ಎತ್ತಲ್ಲ. ಇವರಾದ್ರೂ ಪಾಪ ಚಿತ್ರಾನ್ನ, ವಾಂಗಿಬಾತು, ಪುಳಿಯೋಗರೆ ಕಲಸಿದ್ದನ್ನ ಏನಿದ್ರು ಅಡ್ಜಸ್ಟ್ ಮಾಡ್ಕೋತಾರೆ. ನನ್ನ ಮಕ್ಕಳ ಗತಿ ಹೇಳಪ್ಪ ಎಂದವಳೆ ಒಡನೆಯೇ ಬಗ್ಗೆ ನೆಲದ ಮೇಲೆ ಚೆಲ್ಲಿದ್ದ ಪುಡಿಯನ್ನೆಲ್ಲ ಬಳಿದು ಡಬ್ಬಿಗೆ ತುಂಬಿಸತೊಡಗಿದೆ. ಆಯ್ತಮ್ಮ, I am sorry, ಇನ್ನೂ ಒಂದ್ ಮಿನಿಟ್ ಟೈಮ್ ಕೊಡ್ತೀನಿ, ಬೇಗ ಬೇಗ ಎಲ್ಲ ಎತ್ತಿಟ್ಟು ನನ್ನ ಜೊತೆ ಹೊರಡು. ರಟ್ಟೆ ಗಾತ್ರದ ಮೀಸೆ ತುದಿನ ನೀವಿಕೊಳ್ತಾ ಅವಸರಿಸಿದ ಕೋಣದೊಡೆಯ. ಒಳ್ಳೆ ಚೆನ್ನಾಗಿ ಹೇಳ್ತೀಯಪ್ಪ ನೀನು, ನೆಲದ ಮೇಲೆ ಬಿದ್ದಿದ್ದನ್ನ ಅವ್ರು ತಿನ್ನೋದೆ, ಕಾಲು ಧೂಳಾಗಿ ಅವ್ರು ನಾಳೆ ಮಲಗಿದ್ರೆ ಅವ್ರ ಆರೈಕೆ ಮಾಡೋರ್ಯಾರು? ನಾನು ಇರಲ್ಲ, ಅವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಬಡಪಾಯಿ ನನ್ನ ಮಕ್ಕಳ ಗತಿ. ನೀನು ಮಕ್ಕಳೊಂದಿಗ ಕೊಂಚ ಯೋಚನೆ ಮಾಡು, ಹೇಗೋ ನೀನು ಬಂದ್ಬಿಟ್ಟಿತೀಯ, ನನ್ನ ಕರ್ಕೊಂಡು ಹೋಗಿ ಹೋಗ್ತೀಯ, ಸ್ವಲ್ಪ ದಯೆ ತೋರ್ಸು. ಒಂದ್ ಐದ್ ನಿಮಿಷ ತಾಳ್ಮೆಯಿಂದ ಕೂತ್ಕೊಂಡಿರೋಣ, ಜಟ್ ಪಟ್ ಅಂತ ಒಂಚೂರು ಹುಣಸೆ ಹಣ್ಣಿನ ಗೊಜ್ಜು ಕುದಿಸಿಟ್ಬಿಟ್ಟು ಬರ್ತೀನಿ. ಪುಳಿಯೋಗರೆ ಗೊಜ್ಜು ಫ್ರಿಡ್ಜಲ್ಲಿ ಇಟ್ರೆ ಕಡಿಮೆ ಅಂದ್ರೆ ಹದಿನೈದು ದಿನ ಇರುತ್ತೆ, ಯೋಚನೆ ಇಲ್ಲ, ಎರಡು ವಾರ ಇವರ ಕತೆ ಕಳೀತಿ. ಹಾಗೆ ಉಗ್ರಾಣದಲ್ಲಿ ಇಟ್ಟಿರೋ ಉಪ್ಪಿನಕಾಯಿನೂ ಸ್ವಲ್ಪ ಕೈಯಾಡ್ಸ್ ಬರ್ತೀನಿ, ಇಲ್ದಿದ್ರೆ ಹುಳ ಬಿದ್ದ್ಬಿಡುತ್ತೆ. ಇವ್ರಿಗೋ ಒಂದು ಸಾಮಾನು ಎಲ್ಲೆಲ್ಲಿವೆ ಅಂತಾನೆ ಗೊತ್ತಿಲ್ಲ, ಎಲ್ಲ ಸ್ವಲ್ಪ ತೆಗ್ದಿಟ್ಟು ಬಂದ್ಬಿಡ್ತೀನಿ ಇರು ಎಂದು ಅಳುಕುತ್ತಲೇ ಮೇಲೆದ್ದು ಅವನತ್ತ ಭಯದಿಂದ ಕಣ್ಣು ಹರಿಸಿದೆ. ಅವನ ಮುಖದಲ್ಲಿ ಬಳುಕಾಡುತ್ತಿದ್ದ ಕ್ರೌರ್ಯದ ಗೆರೆ ಶಾಂತವಾಗಿ ಪವಡಿಸಿತ್ತು. ಕಣ್ಣಲ್ಲಿ ಅನುತಾಪದ ಮಿನುಗು ಒಳೆದಂತೆ ಭಾಸವಾಯಿತು. ಬಾಯಿ ತೆರೆದವನ ದನಿ ಮೊದಲಿನಷ್ಟು ಕರ್ಕಶವಾಗಿ ಇರಲಿಲ್ಲ. ಅಲ್ಲ ಕಣೆ ತಾಯಿ, ನೀನು ಮಾಡಿಟ್ಟಿದ್ದು ಎಷ್ಟು ದಿನ ಇರುತ್ತೆ ಹೇಳು? ಎಷ್ಟು ವರ್ಷಗಳು ಗಂಡ ಮಕ್ಕಳು ಅಂತ ಈ ಸಂಸಾರಕ್ಕೆ ಕತ್ತೆ ತರ ದುಡ್ದಿದ್ದೀಯ, ಇನ್ನಾದ್ರೂ ನಿನಗೆ ವಿಶ್ರಾಂತಿ ಬೇಡವೆ? ಆತನ ಮಾತು ನನ್ನ ಕಿವಿಗೆ ತಾಗ್ಲೇ ಇಲ್ಲ. ನನ್ನ ಯೋಚನೆ ನನ್ನದು. ಪುಳಿಯೋಗರೆ ಗೊಜ್ಜಿನ ಜೊತೆ ಸ್ವಲ್ಪ ಮೆಂತ್ಯದ ಹಿಟ್ಟು ಮಾಡಿದ್ರೆ ಹೇಗೆ? ಅಮ್ಮ ತಾಯಿ, ಗಂಟೆ ಒಂದಾಗ್ತಾ ಬಂತು, ನಿನ್ನ ಭೂಮಿ ಋಣ ಬೆಳಗ್ಗೆ ಹತ್ತಕ್ಕೆ ಮುಗ್ದೇ ಹೋಯ್ತು, ಈಗಾಗಲೇ ಲೇಟ್ ಆಗಿದೆ, ಇನ್ನು ತಡ ಮಾಡಬೇಡ ಎನ್ನುತ್ತಾ ಮೇಲೆಲ್ಲ ಹೊರಟವನ ಕೈಗೆ ಇಂದಿನ ದಿನ ತಾನೇ ಮಾಡಿಟ್ಟಿದ್ದ ಕೋಡುಬಳೆ ಚಕ್ಲಿಯನ್ನ ನಾಲ್ಕು ನಾಲ್ಕು ತಟ್ಟೆಗೆ ಹಾಕಿ ಅವನ ಕೈಗೆ ಕೊಟ್ಟು, ಮನೆಗೆ ಬಂದ ಅತಿಥಿಗಳನ್ನ ಆದರಿಸೋದು ನಮ್ಮ ಸಂಪ್ರದಾಯ ಕಣಯ್ಯ, ಬೇಡ ಅನ್ಬೇಡ, ತಿನ್ನು ಪ್ಲೀಸ್. ಹಾಗೆ ಒಂದು ತೊಟ್ಟು ಬಿಸಿ ಬಿಸಿ ಕಾಫಿನೂ ಕೊಡ್ತೀನಿ ಎನ್ನುತ್ತಾ ನಾನು ಅವನಿಗೆ ಉಪಚಾರ ಮಾಡುತ್ತಾ ಕಾಫಿ ಬೆರೆಸಿ ಅವನ ಮುಂದಿಟ್ಟೆ. ಗತ್ಯಂತರವಿಲ್ಲದೆ ಆ ದೈತ್ಯ ದೇಹಿ ತನ್ನ ಕೋಣವನ್ನ ಹಿತ್ಲಲ್ಲಿ ಕಟ್ಟಿ ಬಂದು ಚಕ್ಕಲಿ ಕುರುಂ ಕುರುಂ ಹೊಗೆಯತೊಡಗಿದ. ನನ್ನ ಕೈಗಳು ಅಷ್ಟೇ ವೇಗದಲ್ಲಿ ಹರಿದಾಡುತ್ತಾ ಮೆಣಸಿನಕಾಯಿ, ಧನಿಯಾ, ಜೀರಿಗೆ, ಮೆಂತ್ಯ, ಮೆಣಸಿನ ಡಬ್ಬಿಗಳನ್ನ ಎದುರಿಗೆ ಹರವಿಕೊಂಡು ಸಾರಿನ ಪುಡಿ, ಹುಳಿ ಪುಡಿ, ಪಲ್ಯದ ಪುಡಿ, ಚಟ್ನಿ ಪುಡಿ ತಯಾರಿಕೆಯಲ್ಲಿ ತೊಡಗಿದವು. ಕೋಡುಬಳೆ ಡಬ್ಬಿಯನ್ನ ಅವನತ್ತ ತಳ್ಳಿ ನನ್ನ ಪಾಡಿಗೆ ನಾನು ಕೆಲಸದಲ್ಲಿ ತಲ್ಲೀನಳಾದೆ. ಗಂಟೆ ನೋಡಿಕೊಳ್ಳುತ್ತಾ ಹುಂಕರಿಸಿ ಮೇಲೆದ್ದ ಯಮರಾಜ ಸಿಡುಕುತ್ತಾ ಲಾಸ್ಟ್ ವಾರ್ನಿಂಗ್ ಕೊಟ್ಟ. ಈಗ ನೀನೇನು ಹೊರಡ್ತೀಯೋ ಇಲ್ವೋ? ಇನ್ನೇನು ನಿನ್ ಮಕ್ಳು ಬರೋ ಸಮಯ ಆಯ್ತು, ಆಮೇಲೆ ನಿನ್ನ ರಾಮಾಯಣ ಇದ್ದದ್ದೇ. ಯೂನಿಫಾರ್ಮ್ ಬದಲಾಯಿಸಿ ತಿಂಡಿ ಕೊಡ್ಬೇಕು, ಕಾಫಿ ಡಿಕಾಕ್ಷನ್ ಹಾಕ್ಬೇಕು, ಅವ್ರಿಗೆ ಬಾಯಾಡಿಸಲು ಏನಾದ್ರೂ ಕೊಟ್ಟು ಆಮೇಲೆ ರಾತ್ರಿ ಅಡುಗೆಗೆ ತಯಾರಿ ನಡೆಸಬೇಕು. ಥತ್ ಎಂದವನು ಒಂದೇ ಸಮನೆ ಬಡಬಡಿಸಲು ಆರಂಭಿಸಿದ. ನನ್ನ ಕಿವಿಗೇನು ಬೀಳ್ತಾ ಇರ್ಲಿಲ್ಲ. ಸಮಾರಾಧನೆಯ ಅಡುಗೆಗೆ ತಯಾರಿ ನಡೆಸಿದಂತೆ ನಾನು ರಾಶಿ ರಾಶಿ ಪುಡಿ ಸಡಿಯ ತಯಾರಿಯಲ್ಲಿ ತೊಡಗಿಸಿಕೊಂಡು ಅವನ ಮಾತಿಗೆ ಹಾ ಹೂ ಅನ್ಲಿಲ್ಲ. ಅಮ್ಮ ತಾಯಿ, ನಿನಗೆ ಹೇಳ್ತಿರೋದು ಮಾರಾಯ್ತಿ, ಜೋರಾಗಿ ಅಬ್ಬರಿಸಿದ. ಮಿಕ್ಸಿ ಆನ್ ಮಾಡಿದೆ. ಅವನ ಅಬ್ಬರ ಆ ಸದ್ದಿನಲ್ಲಿ ಕರಗಿ ಹೋಯ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.